ಲಲಿತ ಸಹಸ್ರನಾಮ ಶ್ಲೋಕ ತೊಂಬತ್ತೆಂಟು ತೊಂಬತ್ತೊಂಬತ್ತು. ವಿಶುದ್ಧಿಚಕ್ರ ನಿಲಯ ರಕ್ತವರ್ಣ ತ್ರಿಲೋಚನ ಖಟ್ವಾಂಗಾದಿಪ್ರಹರಣ ವದನೈಕ ಸಮನ್ವಿತ ಪಾಯಸಾನ್ನ ಪ್ರಿಯಾ ತ್ವಕ್ಸ್ಥ ಪಶುಲೋಕ ಭಯಂಕರಿ ಅಮೃತಾದಿ ಮಹಾಶಕ್ತಿ ಸಂವೃತ ಡಾಕಿನೀಶ್ವರಿ. ವಿಶುದ್ಧಿ ಚಕ್ರ ನಿಲಯ, ಗಂಟಲಿನ ಚಕ್ರದಲ್ಲಿ ನೆಲೆಸಿರುವವಳು, ರಕ್ತವರ್ಣ ಗುಲಾಬಿ ಬಣ್ಣ ಇಷ್ಟಪಡುವವಳು, ತ್ರಿಲೋಚನ ಮೂರು ಕಣ್ಣುಗಳುಳ್ಳವಳು, ಖಟ್ವಾಂಗಾದಿ ಪ್ರಹರಣ ಖಟ್ವಾಂಗ ಎಂಬ ಆಯುಧದೊಂದಿಗೆ ಬೇರೆ ಆಯುಧಗಳು ಹೊಂದಿರುವವಳು, ವದನೈಕ ಸಮನ್ವಿತ ಒಂದು ಮುಖ ಹೊಂದಿದ್ದಾಳೆ. ಪಾಯಸಾನ್ನ ಪ್ರಿಯ ತ್ವಕ್ಸ್ಥ ಪಾಯಸಾನ್ನ ಸಿಹಿ ಅನ್ನವನ್ನು ಇಷ್ಟಪಡುವವಳು, ತ್ವಕ್ಸ್ಥ ಚರ್ಮದಲ್ಲಿ ನೆಲೆಸಿದ್ದಾಳೆ, ಪಶುಲೋಕ ಭಯಂಕರಿ ಅಜ್ಞಾನಿಗಳಿಗೆ ಭಯಾನಕವಾಗಿದ್ದಾಳೆ, ಅಮೃತಾದಿ ಮಹಾಶಕ್ತಿಗಳಿಂದ ಸುತ್ತುವರಿಯಲ್ಪಟ್ಟಿದ್ದಾಳೆ, ಅವಳೇ ಡಾಕಿನೀಶ್ವರಿ. ಶ್ಲೋಕ ನೂರು ನೂರೊಂದು. ಅನಾಹತಾಬ್ಜ ನಿಲಯ ಶ್ಯಾಮಾಭಾವದನದ್ವಯ ದಂಷ್ಟ್ರೋಜ್ವಲಾಕ್ಷಮಾಲಾಧಿ ಧರಾರುಧಿರ ಸಂಸ್ಥಿತ ಕಾಳರಾತ್ರ್ಯಾದಿಶಕ್ತ್ಯೌಗ ಋತಾ ಸ್ನಿಗ್ಧೌದನಪ್ರಿಯ ಮಹಾವೀರೇಂದ್ರ ವರದ ರಾಕಿಣ್ಯಾಂಬಾ ಸ್ವರೂಪಿಣಿ. ಅನಾಹತಾಬ್ಜ ನಿಲಯ ಹೃದಯದಲ್ಲಿ ನೆಲೆಸಿರುವವಳು, ಶ್ಯಾಮಾಭ ವದನದ್ವಯ ಶ್ಯಾಮಾಭ ಕಪ್ಪು ಬಣ್ಣದವಳು, ವದನದ್ವಯ ಎರಡು ತಲೆಗಳಿವೆ, ದಂಷ್ಟ್ರೋಜ್ವಾಲ ಹೊಳೆಯುವ ಕೋರೆ ಹಲ್ಲುಗಳಿವೆ, ಅಕ್ಷಮಾಲಾಧಿಧರ ರುದ್ರಾಕ್ಷ ಮಾಲೆಯ ಹಾರ ಹಾಕಿದ್ದಾಳೆ, ರುಧಿರ ಸಂಸ್ಥಿತ ರಕ್ತದಲ್ಲಿ ನೆಲೆಸಿದ್ದಾಳೆ, ಕಾಳರಾತ್ರ್ಯಾದಿ ಶಕ್ತ್ಯೌಗಾವೃತ ಕಾಳರಾತ್ರ್ಯ ಮುಂತಾದ ದೇವತೆಗಳಿಂದ ಸುತ್ತುವರಿಯಲ್ಪಟ್ಟಿದ್ದಾಳೆ, ಸ್ನಿಗ್ಧೌದನ ಪ್ರಿಯ ತುಪ್ಪ ಕೊಬ್ಬುಗಳಿಂದ ಮಾಡಿದ ಆಹಾರ ಪ್ರಿಯ, ಮಹಾವೀರೇಂದ್ರ ವರದ ಮಹಾವೀರರಿಗೆ ವರ ಕೊಡುವವಳು, ರಾಕಿಣ್ಯಂಬ ಸ್ವರೂಪಿಣಿ ಅವಳೇ ರಾಕಿಣಿ ದೇವಿ. ಶ್ಲೋಕ ನೂರ ಎರಡು ಮತ್ತು ನೂರ ಮೂರು. ಮಣಿಪೂರಾಬ್ಜ ನಿಲಯ ವದನತ್ರಯ ಸಂಯುತ ವಜ್ರಾದಿಕಾಯುಧೋಪೇತ ಡಾಮರ್ಯಾದಿಭಿರಾವೃತ ರಕ್ತವರ್ಣ ಮಾಂಸನಿಷ್ಠ ಗುಡಾನ್ನ ಪ್ರೀತಮಾನಸ ಸಮಸ್ತ ಭಕ್ತ ಸುಖದ ಲಾಕಿಣ್ಯಂಬಾ ಸ್ವರೂಪಿಣಿ. ಮಣಿಪೂರಾಬ್ಜ ನಿಲಯ ನಾಭಿಯಲ್ಲಿ ವಾಸ ಮಾಡುವವಳು, ವದನತ್ರಯ ಸಂಯುತ ಮೂರು ಮುಖಗಳುಳ್ಳವಳು, ವಜ್ರಾಧಿಕಾಯುಧೋಪೇತ ವಜ್ರಾಯುಧ ಮತ್ತು ಬೇರೆ ಆಯುಧಗಳನ್ನು ಹೊಂದಿದ್ದಾಳೆ, ಡಾಮರ್ಯಾದಿಭಿರಾವೃತ ಡಾಮರಿ ಮತ್ತು ಬೇರೆ ದೇವತೆಗಳಿಂದ ಸುತ್ತುವರಿಯಲ್ಪಟ್ಟಿದ್ದಾಳೆ, ರಕ್ತವರ್ಣ ಕೆಂಪು ಬಣ್ಣದವಳು, ಮಾಂಸನಿಷ್ಠ ಮಾಂಸಖಂಡಗಳಲ್ಲಿ ನೆಲೆಸುತ್ತಾಳೆ, ಗುಡಾನ ಪ್ರೀತ ಮಾನಸ ಬೆಲ್ಲದಿಂದ ಮಾಡಿದ ಅನ್ನ ಇಷ್ಟಪಡುತ್ತಾಳೆ, ಸಮಸ್ತ ಭಕ್ತ ಸುಖದ ಎಲ್ಲ ಭಕ್ತರ ಸುಖವನ್ನು ಕೋರುವವಳು, ಲಾಕಿಣ್ಯಂಬ ಸ್ವರೂಪಿಣಿ ಲಾಕಿನಿ ಯೋಗಿನಿಯ ರೂಪದಲ್ಲಿರುವವಳು. ಶ್ಲೋಕ ನೂರ ನಾಲ್ಕು ಮತ್ತು ನೂರ ಐದು. ಸ್ವಾಧಿಷ್ಠಾನಾಂಬುಜಗತ ಚತುರ್ವಕ್ತ್ರ ಮನೋಹರ ಶೂಲಾಧ್ಯಾಯುಧ ಸಂಪನ್ನ ಪೀತವರ್ಣಾತಿಗರ್ವಿತ ಮೇಧೋನಿಷ್ಠ ಮಧುಪ್ರೀತ ಬಂದಿನ್ಯಾದಿ ಸಮನ್ವಿತ ದಧ್ಯನ್ನಾಸಕ್ತ ಹೃದಯ ಕಾಕಿನಿ ರೂಪಧಾರಿಣಿ. ಸ್ವಾಧಿಷ್ಠಾನಾಂಬುಜಗತ ಸ್ವಾಧಿಷ್ಠಾನದಲ್ಲಿ ನೆಲೆಸಿದ್ದಾಳೆ, ಚತುರ್ವಕ್ತ್ರ ಮನೋಹರ ನಾಲ್ಕು ಸುಂದರ ಮುಖಗಳಿವೆ, ಶೂಲಾದ್ಯಾಯುಧ ಸಂಪನ್ನ ಶೂಲ ಮುಂತಾದ ಆಯುಧಗಳನ್ನು ಹೊಂದಿದ್ದಾಳೆ, ಪೀತವರ್ಣಾತಿ ಗರ್ವಿತ ಹಳದಿ ಬಣ್ಣವನ್ನು ಇಷ್ಟಪಡುತ್ತಾಳೆ, ಮೇಧೋನಿಷ್ಠ ಕೊಬ್ಬಿನಲ್ಲಿ ವಾಸ ಮಾಡುತ್ತಾಳೆ, ಮಧುಪ್ರೀತ ಜೇನುತುಪ್ಪ ಪ್ರಿಯ, ಬಂದಿನ್ಯಾದಿ ಸಮನ್ವಿತ ಬಂದಿನಿ ಮುಂತಾದ ಶಕ್ತಿ ದೇವತೆಗಳಿಂದ ಸುತ್ತುವರೆದಿದ್ದಾಳೆ, ದಧ್ಯನ್ನಾಸಕ್ತ ಹೃದಯ ಮೊಸರಿನಿಂದ ಮಾಡಿದ ಪದಾರ್ಥಗಳೆಂದರೆ ಇಷ್ಟ, ಕಾಕಿನಿ ರೂಪಧಾರಿಣಿ ಕಾಕಿನಿ ಯೋಗಿನಿಯ ರೂಪದಲ್ಲಿರುತ್ತಾಳೆ. ಶ್ಲೋಕ ನೂರ ಆರು ಮತ್ತು ನೂರ ಏಳು. ಮೂಲಾಧಾರಾಂಬುಜಾರೂಢ ಪಂಚವಕ್ತ್ರಾಸ್ತಿ ಸಂಸ್ಥಿತ ಅಂಕುಶಾದಿಪ್ರಹರಣ ವರದಾದಿ ನಿಷೇವಿತ ಮುಗ್ಧೌದನಾಸಕ್ತಚಿತ್ತ ಸಾಕಿಣ್ಯಂಬಾ ಸ್ವರೂಪಿಣಿ. ಮೂಲಾಧಾರಾಂಬುಜಾರೂಢ ಮೂಲಾಧಾರದಲ್ಲಿ ನೆಲೆಸಿದ್ದಾಳೆ, ಪಂಚವಕ್ತ್ರ ಐದು ಮುಖ, ಅಸ್ಥಿ ಸಂಸ್ಥಿತ ಮೂಲೆಗಳಲ್ಲಿ ವಾಸವಾಗಿದ್ದಾಳೆ, ಅಂಕುಶಾದಿ ಪ್ರಹರಣ ಅಂಕುಶ ಮುಂತಾದ ಆಯುಧಗಳನ್ನು ಹೊಂದಿದ್ದಾಳೆ, ವರದಾದಿ ನಿಷೇವಿತ ಸುತ್ತಲೂ ವರದ ಮುಂತಾದ ದೇವತೆಗಳಿದ್ದಾರೆ, ಮುಗ್ಧೌದನ ಸಕ್ತಚಿತ್ತ ನಿರ್ದೋಷ ಮನಸ್ಸಿನಿಂದ ಕೊಟ್ಟ ಆಹಾರ ಎಂದರೆ ಪ್ರಿಯ, ಸಾಕಿಣ್ಯಂಬ ಸ್ವರೂಪಿಣಿ ಸಾಕಿನಿ ಯೋಗಿನಿ ರೂಪದಲ್ಲಿರುತ್ತಾಳೆ.
ಶ್ಲೋಕ ನೂರ ಎಂಟು. ಆಜ್ಞಾಚಕ್ರಾಬ್ಜ ನಿಲಯ ಶುಕ್ಲವರ್ಣ ಷಡಾನನ ಮಜ್ಜ ಸಂಸ್ಥಾ ಹಂಸವತಿ ಮುಖ್ಯಶಕ್ತಿ ಸಮನ್ವಿತ ಹರಿದ್ರಾನೈಕ ರಸಿಕ ಹಾಕಿನಿ ರೂಪಧಾರಿಣಿ. ಆಜ್ಞಾಚಕ್ರಾಬ್ಜ ನಿಲಯ, ಆಜ್ಞಾಚಕ್ರದಲ್ಲಿರುತ್ತಾಳೆ. ಶುಕ್ಲವರ್ಣ ಬಿಳಿಯ ಬಣ್ಣದಲ್ಲಿರುವವಳು, ಷಡಾನನ ಆರು ಮುಖಗಳಿವೆ, ಮಜ್ಜ ಸಂಸ್ಥ ಮೂಳೆಗಳಲ್ಲಿರುವ ಮಜ್ಜೆಯ ಅಧಿದೇವತೆ, ಹಂಸವತಿ ಮುಖ್ಯಶಕ್ತಿ ಸಮನ್ವಿತ ಹಂಸವತಿ ಮುಂತಾದ ಶಕ್ತಿಗಳಿಂದ ಆವೃತರಾಗಿದ್ದಾಳೆ. ಹರಿದ್ರಾನೈಕ ರಸಿಕ ಅರಿಶಿನ ಹಾಕಿದ ಆಹಾರ ಇಷ್ಟಪಡುವಳು, ಹಾಕಿನಿ ರೂಪಧಾರಿಣಿ ಹಾಕಿನಿ ದೇವಿಯ ರೂಪದಲ್ಲಿರುವಳು. ಶ್ಲೋಕ ನೂರ ಒಂಬತ್ತು ಮತ್ತು ನೂರ ಹತ್ತು. ಸಹಸ್ರದಳ ಪದ್ಮಸ್ಥ ಸರ್ವವರ್ಣೋಪಶೋಭಿತ ಸರ್ವಾಯುಧಾಧರ ಶುಕ್ಲ ಸಂಸ್ಥಿತ ಸರ್ವತೋಮುಖಿ ಸರ್ವೌದನಾ ಪ್ರೀತಚಿತ್ತ ಯಾಕಿಣ್ಯಂಬಾ ಸ್ವರೂಪಿಣಿ ಸ್ವಾಹಾ ಸ್ವಧಾ ಮತಿರ್ಮೇಧ ಶ್ರುತಿಸ್ಮೃತಿರನುತ್ತಮ. ಸಹಸ್ರದಳ ಪದ್ಮಸ್ಥ ಸಾವಿರ ದಳಗಳ ಕಮಲದಲ್ಲಿ ಸಹಸ್ರಾರದಲ್ಲಿ ನೆಲೆಸಿರುವವಳು, ಸರ್ವವರ್ಣೋಪಶೋಭಿತ ಬಹುವರ್ಣಗಳಲ್ಲಿ ಪ್ರಜ್ವಲಿಸುತ್ತಿರುವವಳು, ಸರ್ವಾಯುಧಾಧರ ತಿಳಿದಿರುವ ಎಲ್ಲ ಆಯುಧಗಳನ್ನು ಹೊಂದಿದ್ದಾಳೆ, ಶುಕ್ಲ ಸಂಸ್ಥಿತ ವೀರ್ಯದಲ್ಲಿ ನೆಲೆಸಿರುವವಳು, ಸರ್ವತೋಮುಖಿ ಎಲ್ಲ ದಿಕ್ಕುಗಳಲ್ಲೂ ಮುಖವುಳ್ಳವಳು, ಸರ್ವೌದನ ಪ್ರೀತಚಿತ್ತ ಆಹಾರದ ಎಲ್ಲ ಅರ್ಪಣೆಗಳಿಂದಲೂ ಸಂತೋಷ ಪಡುವವಳು, ಯಾಕಿಣ್ಯಂಬ ಸ್ವರೂಪಿಣಿ ಯಾಕಿನಿ ಯೋಗಿನಿ ರೂಪದಲ್ಲಿರುವವಳು, ಸ್ವಾಹ ಅಗ್ನಿ ಆವಾಹನೆಯ ವಸ್ತು ಅವಳು, ಸ್ವದ ಮಂತ್ರದ ಕೊನೆಯಲ್ಲಿ ಉಚ್ಚರಿಸುವ ಪದ ಅವಳು, ಮೇಧ ಜ್ಞಾನದ ರೂಪದಲ್ಲಿರುವವಳು, ಶ್ರುತಿ ವೇದಗಳ ರೂಪದಲ್ಲಿರುವವಳು, ಅನುತ್ತಮ ಅವಳು ಅತ್ಯುತ್ತಮವಾದವಳು. ಶ್ರೀ ಲಲಿತಾದೇವಿ.